ಬಸವನಪಲ್ಲಿ ದಲಿತ ನರಸಿಂಹಯ್ಯ ರಾಷ್ಟ್ರಪತಿರವರಿಗೆ ಬರೆದ ದಯಾಮರಣ ಪತ್ರ. ಗ್ರಾಮಕ್ಕೆ ಸತ್ಯಶೋಧನಾ ಸಮಿತಿ ಭೇಟಿ. ಗ್ರಾಮದಲ್ಲಿ ಜಿಲ್ಲಾಡಳಿತವು ಶಾಂತಿ ಸಭೆ ನಡೆಸಬೇಕೆಂದು ಮನವಿ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಬಸವನಪಲ್ಲಿ ಗ್ರಾಮದ ದಲಿತ ಕುಟುಂಬದ ನರಸಿಂಹಯ್ಯನವರು ರಾಷ್ಟ್ರಪತಿರವರಿಗೆ ದಯಾಮರಣ ಪತ್ರ ನೀಡಿರುವ ಹಿನ್ನೆಲೆಯಲ್ಲಿ ಸತ್ಯಶೋಧನಾ ಸಮಿತಿ ರಾಜ್ಯ ಸಂಚಾಲಕರಾದ ಬಂಗವಾದಿ ನಾರಾಯಣಪ್ಪ, ರಾಜ್ಯ ಕಾರ್ಯದರ್ಶಿ ಶಿವಲಿಂಗಂ ರವರ ನೇತೃತ್ವದಲ್ಲಿ ಸತ್ಯಶೋಧನಾ ಸಮಿತಿಯು ಬಸವನಪಲ್ಲಿ ಗ್ರಾಮದ ದಲಿತ ಕುಟುಂಬ ನರಸಿಂಹಯ್ಯ, ಗ್ರಾಮಸ್ಥರು, ಸ್ಥಳೀಯ ಅಧಿಕಾರಿಗಳನ್ನು ಭೇಟಿ ಮಾಡಿ ಚರ್ಚಿಸಿತು. ಪರಿಸ್ಥಿತಿ ಮತ್ತು ಸಮಸ್ಯೆಗಳ ವಾಸ್ತುಸ್ಥಿತಿಯನ್ನು ಅರಿತು ಸಮಸ್ಯೆಗೆ ಪರಿಹಾರ ಮಾರ್ಗೋಪಾಯಗಳನ್ನು ಕಂಡುಹಿಡಿಯಿತು. ನಂತರ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಸಿಇಒ ರವರನ್ನು ಭೇಟಿ ಮಾಡಿ ಸಮಸ್ಯೆ ಇತ್ಯರ್ಥಕ್ಕೆ ಗ್ರಾಮದಲ್ಲಿ ಶಾಂತಿ ಸಭೆಯನ್ನು ಕರೆಯಬೇಕೆಂದು ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸತ್ಯಶೋಧನಾ ಸಮಿತಿಯಲ್ಲಿ ರಾಜ್ಯ ಸಂಚಾಲಕರಾದ ಬಂಗವಾದಿ ನಾರಾಯಣಪ್ಪ, ರಾಜ್ಯ ಕಾರ್ಯದರ್ಶಿಗಳಾದ ಶಿವಲಿಂಗಂ, ಡಿಎಸ್ಎಸ್ ಅಂತಾರಾಜ್ಯ ಸಂಚಾಲಕರಾದ ಎನ್ ಮುನಿಸ್ವಾಮಿ, ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿ ರಾಜ್ಯ ಸಮಿತಿ ಮುಖಂಡರಾದ ಶ್ರೀರಂಗಾಚಾರಿ, ಸಿಪಿಎಂ ಹಿರಿಯ ಮುಖಂಡರಾದ ಗಾಂಧಿನಗರ ನಾರಾಯಣಸ್ವಾಮಿ, ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಚೆಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ಡಿಎಸ್ಎಸ್ ಮುಖಂಡರಾದ ನಾರಾಯಣಸ್ವಾಮಿ, ಮುನಿಯಪ್ಪ, ಪತ್ರಕರ್ತ ಕಿತ್ತಂಡೂರು ವೆಂಕಟರಾಮ್ ತಂಡವು ಭಾಗವಹಿಸಿತ್ತು.
ದಯಾಮರಣ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ದಾರೆ. ನಮಗೆ ಇಂಥ ಇಂಥವ್ರಿಂದ ತೊಂದರೆ ಆಗ್ತದೆ, ನಮ್ಮ ಮನೇಲಿ ಬದುಕಕ್ಕಾಗ್ತಾ ಇಲ್ಲ. ಆಮೇಲೆ ಜೇನುನೊಣಗಳೆಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ. ಮತ್ತು ಹೊಲ ಹತ್ರ ಎಲ್ಲ ಏನಂತದ್ದು ಇದೆಲ್ಲ ಬೆಂಕಿ ಹಾಕಿ ಎಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ನಮ್ಗೆ ಯಾರು ಸಪೋರ್ಟ್ ಇಲ್ಲ, ಬೇಕಂತಲೇ ಇಂಥ ಇಂಥವರೆಲ್ಲ ಕೂಡ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಬ ಬರೆದಿದ್ದಾರೆ.
ಹೌದು ಸರ್. ಹೌದು ಸರ್.
ನಿಮ್ದು ಅದೇ ಊರಲ್ವಾ?
ಹೌದು ಸರ್.
ನಿಮ್ಮ ಮೇಲೆ ಕೂಡ ಕಂಪ್ಲೇಂಟ್ ಹೇಳ್ತಾನೆ.
ಹೌದು ಸರ್.
ಏನು ಆ್ಯಕ್ಚುಲಿ ಏನದು?
ಏನಂದರೆ ಸರ್, ಅದು ಒಂದು ನಾಲ್ಕು ವರ್ಷ ಮುಂದೆ ನಾಲ್ಕು ವರ್ಷ ಮುಂದೆ ಏನಾಯ್ತಂದರೆ, ಅವನು ರೋಡ್ಗೆ ಪಾಯ ಹೊಡಿತಾ ಇದ್ದ.
ಹಾಂ ಹ್ಞೂ
ಯಾರು? ನರಸಿಂಹ ನರಸಿಂಹ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟು. ನಾವು ಊರವರೆಲ್ಲ ದೇವಸ್ಥಾನ ಹತ್ರ ಏನೋ ಕೆಲಸ ಇತ್ತು, ಗಂಗಮ್ಮಗುಡಿ ಹತ್ರ.
ಹ್ಞೂ
ಊರು ದೊಡ್ಡವರೆಲ್ಲ, ರಾಮರೆಡ್ಡಿ, ವೆಂಕಟರೆಡ್ಡಿ ಎಲ್ಲರೂ ದೊಡ್ಡವರು ಎಲ್ಲ, ಇವರು ಎಸ್ ಸಿ ಅವರು ದೊಡ್ಡವರೆಲ್ಲ ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಬರ್ತಾ ಇದ್ವು ನಾವೆಲ್ಲ.
ಹ್ಞೂ
ದೇವಸ್ಥಾನ ಹತ್ರ ಅಂದರೆ ಕಾಂಪೌಂಡ್ ನಡೀತಾ ಇತ್ತು. ದೇವಸ್ಥಾನ ಗಂಗಮ್ಮಗುಡಿ ಹತ್ರ ಕಾಂಪೌಂಡ್ ನಡೀತಾ ಇತ್ತು. ಅದಕ್ಕೋಸ್ಕರ ಎಲ್ಲರೂ ಹೋಗಿ ಬರ್ತಾ ಇದ್ವು ಅಲ್ಲಿ. ಇವನು ರೋಡಲ್ಲಿ ಪಾಯ ಹೊಡಿತಾ ಇದ್ದ. ವಿಡಿಯೋ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಪಾಯ ಹೊಡಿತಾ ಇದ್ರೆ, ನರಸಿಂಹ, ಇದು ನೀನು ಪಾಯ ಹೊಡೆಯೋದು ಬೇಡ, ರೋಡ್ಗೆ ಬರ್ತದೆ ಇದು, ನೀನು ಒಳಗಡೆ ಇನ್ನೊಂದು ಮೂರು ಒಂದು ಒಂದು ಎರಡು ಎರಡು ಇಂಚಿ ಮುಂದ್ಗಡೆ ಒಳಗಡೆಗೆ ಹಾಕೊಳಪ್ಪ ಅಂದರು. ಇಲ್ಲ ಸರ್, ನಾನು ಆಗಲ್ಲ, ಇದು ನಂದು ಅಂದ.
ಎರಡು ಅಡಿ.
ಎರಡು ಅಡಿ ಬಿಡು ಅಂದರೆ ಬಿಡಲ್ಲ, ಬಿಟ್ಟಿಲ್ಲ.
ಹ್ಞೂ
ಆಮೇಲೆ ಏನು ಮಾಡಿದ್ರು ಅಂದರೆ, ಆಯ್ತು ಊರವರೆಲ್ಲ ಗಲಾಟೆ ಮಾಡಿದ್ರು, ಬೇಡ ನೀನು ಹಾಕೊಂಡು ಆಯಿತು, ನನಗೊಂದು ಎರಡು ದಿನ ಟೈಮ್ ಬೇಕು ಅಂತ. ಎರಡು ದಿನ ಅಲ್ಲಿ ಎರಡು ತಿಂಗಳು ನಂಗೆ ಟೈಮ್ ಬೇಕು ಅಂತ. ಆಯ್ತು ಹಂಗೆ ತಗೊಳಪ್ಪ, ನೀನು ಇದು ಪಾಯ ಹಾಕ್ಬೇಡ ಅಂತ ನಿಲ್ಲಿಸ್ಬಿಡು ಪಾಯ.
ಹ್ಞೂ
ಸುಮ್ಮನೆ ಇಟ್ಬಿಟ್ಟ. ಒಂದು ಎರಡು ತಿಂಗಳು ನಾವು ಯಾರೂ ಕೇಳಿಲ್ಲ, ಇನ್ನು ಕೆಲಸ ಮಾಡಿಲ್ಲಲ್ಲ, ನಾವು ಯಾರು ಕೇಳಿಲ್ಲ, ಅವನು ಸುಮ್ಮನೆ ಇಟ್ಬಿಟ್ಟ. ಆವಾಗ ಇದು ಬೇಸಿಗೆಲ್ಲ ಬರುವಾಗ ಏನಾದ್ರು ಅಂದರೆ, ರಾಜಾರೆಡ್ಡಿ ಅವ್ರ ಪಕ್ಕದಲ್ಲಿ ಇದ್ದಾರೆ, ರಾಜಾರೆಡ್ಡಿ ರಾಮಲಕ್ಷ್ಮಮ್ಮ ಅವರ ಜಮೀನು, ಅದು ಅವ್ರ ಬೆಂಕಿ ಯಾರಿಟ್ರೇನೋ ಬೇಲಿಗೆ, ಅವ್ರ ಪಕ್ಕದಲ್ಲಿ ಬೇಲಿ ಇದ್ರೆ ಬೇಲಿಗೆ ಯಾರಿಕ್ಕಿದ್ರೆ ಗೊತ್ತಿಲ್ಲ, ಇವ್ರಿಕ್ಕಿದ್ದಾರೆ ಗೊತ್ತಿಲ್ಲ, ಅವ್ರಿಕ್ಕಿದ್ರೆ ಗೊತ್ತಿಲ್ಲ, ಬೇಲಿಗೆ ಬೆಂಕಿ ಇಕ್ಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬೆಂಕಿ ಇದ್ರೆ ಅದು ಏನಾಗಿಲ್ಲ, ಅದು ಮರಳೆಲ್ಲ ಇದೆಲ್ಲ ಇತ್ತಲ್ಲ, ಹುಲ್ಲೆಲ್ಲ ಇತ್ತು, ಹುಲ್ಲು ಸ್ವಲ್ಪ ದೂರಾಗಿ ಹೋಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅವನ ತೋಟದಲ್ಲಿ ಪಕ್ಕದಲ್ಲಿ ಹೋಗಿದೆ ಅಷ್ಟೇ, ಅವನ ತೋಟಕ್ಕೆ ಏನೂ ಆಗಿಲ್ಲ, ಮಾವಿನ ತೋಟದಲ್ಲಿ ಏನೂ ಆಗಿಲ್ಲ.
ಹ್ಞೂ ಅದು ಮಾವಿನ ತೋಟ. ಹಾಂ ಹಾಂ
ಅವನು ಹೋಗಿ ಇವ್ರ ಮೇಲೆ ಮನೆ ಹತ್ರ ಹೋಗಿ ಗಲಾಟೆ ಮಾಡಿದ್ರು, ಇಬ್ಬರು ಅವರೆಲ್ಲ ಹೊಡ್ಕೊಂಡ್ರು. ಹೊಡ್ಕೊಂಡು ಅಟ್ರಾಸ್ ಕೇಸ್ ಆಯಿತು ಅವ್ರ ಮೇಲೆ.
ಹ್ಞೂ ಹ್ಞೂ
ಯಾರ ಮೇಲೆ? ರಾಜಾರೆಡ್ಡಿ, ರಾಮಲಕ್ಷ್ಮಮ್ಮ, ಸುರೇಂದ್ರ ಅವ್ರ ಮೇಲೆ ಅಟ್ರಾಸ್ ಕೇಸ್ ಆಯಿತು.
ಒಂದೇ ಫ್ಯಾಮಿಲಿನಾ ಅವರು?
ಆ ಒಂದೇ ಫ್ಯಾಮಿಲಿನೇ, ರಾಜಾರೆಡ್ಡಿ ಮಗನು
ಹಾಂ
ಸೊಸೆ ಇದು ಹೆಂಡತಿ.
ಹೆಂಡತಿ ಮೂರು ಜನ ಅಟ್ರಾಸ್ ಕೇಸ್ ಆದರೆ ಅವರು ನಮ್ಮನ್ನು ಕೇಳಿದ್ರು, ಹೆಂಗಪ್ಪ ಅಂತ.
ಹಾಂ ಹಾಂ
ಹೆಂಗೇನು ಇಲ್ಲಪ್ಪ, ಅಟ್ರಾಸ್ ಕೇಸ್ ಆಗಿದೆ, ನೀವು ಹೋಗಿ ಬೇಲ್ ತಗೊಳ್ಬೇಕಪ್ಪ ಅಂತ ಅವ್ರು ಜೈಲು ಕಳಿಸ್ಬಿಟ್ರು.
ರಾಜಾರೆಡ್ಡಿ ಅವ್ರದ್ದು ಫಸ್ಟ್ ಬೇಲಿಗೆ ಬಿದ್ದಿದೆ ಬೆಂಕಿ ಅಲ್ಲನಪ್ಪ?
ಸುಟ್ಟಾಗಿರೋದು
ರಾಜಾರೆಡ್ಡಿ ಕೂಡ ಬೆಂಕಿ ಬಿದ್ದದ್ದು ಬೇಲಿಗೆ ಫಸ್ಟು.
ಬೇಲಿಗೆ ಫಸ್ಟ್ ಬಿದ್ದಿರೋದು.
ಹೌದು ಹೌದೌದೌದು.
ಕೇಳ್ತಾ ಇಲ್ಲ.
ಏನ್ ಕೇಳಿ ಸರ್, ಪರವಾಗಿಲ್ಲ.
ಕಂಪ್ಲೇಂಟ್ ಅಂದರೆ ಸುಮ್ಮ ಸುಮ್ಮನೆ ಕೊಡಲ್ಲ, ಏನೋ ಒಂದು ಕಾರಣ ಹೇಳಿರ್ತಾರಲ್ಲ, ಏನದು?
ಹಾಂ ಅದೇ ಅದು ಏನು ಕಾರಣ ನನ್ಗೆ ಗೊತ್ತಿಲ್ಲ ಸರ್, ಸುಮ್
ಏನು
ನೀವು ನೀವು
ಸುಮ್ಮನೆ
ನೋಡಿಲ್ಲ ನೀವು? ಕಂಪ್ಲೇಂಟ್ ನೋಡಲಿಲ್ಲ?
ವಿಚಾರಿಸಿಲ್ಲ ನೀವು?
ನೋಡಿದ್ವಿ ಸರ್ ನಾವು. ಮಂಜುನಾಥ್ ರೆಡ್ಡಿ ಗ್ಯಾಂಗ್
ಹಾಂ
ಏನು ಮಾಡಿದ್ದಾರೆ?
ಏನಂತ ಕಂಪ್ಲೇಂಟ್ ಕೊಟ್ಟಿರೋದು, ಮಂಜುನಾಥ್ ರೆಡ್ಡಿ ಗ್ಯಾಂಗ್ ಬಂದು ನಮ್ಮ ಮನೆಗಳೆಲ್ಲ ಸುಟ್ಟಾಕ್ತಾರೆ, ನಮಗೂ ಅದಕ್ಕೆ ಏನು ಸಂಬಂಧ, ನಾವು ಹೋಗೋದು ಬೇಡ ಅವ್ರ ಮನೆ ಹತ್ರನೇ. ಸುಮ್ ಸುಮ್ಮನೆ ಕೊಟ್ಟಿರೋದು ಕಂಪ್ಲೇಂಟ್. ಹಾಂ, ನಮ್ಮ ಮನೆ ಹತ್ರ ಬಂದು ನಮ್ಮ ಹೆಂಡತಿನ ಹತ್ತು ಜನ ಇಪ್ಪತ್ತು ಜನ ಬಂದು ರೇಪ್ ಮಾಡ್ತಾರೆ.
ಹಾಂ
ಏನು ಸರ್ ಇದು? ಯಾಕಲ್ಲ ಸರ್ ಇದು?
ಅದು
ಹೇಳಿ ಸರ್ ನೀವೇ.
ರೆಡ್ಡಿಗಳು ನಮ್ಮ ಹೆಂಡ್ತಿನ ಮನೆ ಕೆಲಸಕ್ಕೆ ಬನ್ನಿ ಬನ್ನಿ ಅಂತ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ.
ಯಾರು ಕರಿಯಲ್ಲ, ಅವ್ರನ್ನ ಮಾತಾಡೋದೇ ಇಲ್ಲ. ಇವರು ಎಸ್ ಸಿ ಅವ್ರು ಇದ್ದಾರಲ್ಲ, ಈ ನಮ್ಮೂರವ್ರಿಗೆ ಯಾರಿಗೂ ಕೆಲ್ಸಕ್ಕೆ ಹೋಗಲ್ಲ, ರೆಡ್ಡಿ ಅವ್ರಿಗೆ ಯಾರಿಗೂ ಕೆಲ್ಸಕ್ಕೆ ಹೋಗಲ್ಲ. ಎಸ್ ಸಿ ಅವರೆಲ್ಲ ಎಲ್ಲ ಕುರಿ ಮೇಯ್ಕೊಂಡಿದ್ದಾರೆ, ಕುರಿ ಅವ್ರವ್ರ ಕೆಲಸ ಮಾಡ್ಕೊಂಡಿದ್ದಾರೆ. ಬಂದ್ರೆ ಇವ್ರು ಬರ್ತಾರೆ, ಇವ್ರ ಅತ್ತಿಗೆ ಅವ್ನು ಬರ್ತಾರೆ, ಅಶಾನಂದ್ ಅವ್ರ ಅತ್ತಿಗೆ. ಯಾರಿಗೂ ಹೋಗಲ್ಲ, ನಮಗೆ ಬರೋದು. ಯಾರಿಗೂ ಹೋಗಲ್ಲ ಕೆಲ್ಸಕ್ಕೆ ಇವರು. ಇವರು ಕುಟುಂಬವರು ಯಾರಿಗೂ ಹೋಗಲ್ಲ ಸರ್ ಕೆಲ್ಸಕ್ಕೆ. ಎಲ್ರಿಗೂ ಕುರಿ ಇದೆ, ಹಸು ಇದೆ, ಎಲ್ರಿಗೂ ಕೆಲಸ ಇದೆ.
ನಿಮ್ಮೂರಿಗೆ ಶ್ರೀನಿವಾಸ್ ಸರ್ ನಿರ್ದೇಶಕರು ಅವರು ಬಂದು ಒಂದು ಅವರು ಮತ್ತು ಪಿ ಡಿ ಒ ತಾಲೂಕ್ ಪಂಚಾಯತಿ ಇವರೆಲ್ಲ ಸೇರಿ ಒಂದು ಪರಿಹಾರ ಮಾರ್ಗ ತೋರಿಸವ್ರ.
ಶ್ರೀನಿವಾಸ್ ಹ್ಮ್
ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಈ ತಿಂಗಳು ನಮ್ಮ ಕಮಿಟಿ ಬರೋಕ್ಕೆ ಮೊದಲು ಅಲ್ಲಿ ಒಂದು ಕಾಲುವೆ ಮಾಡೋಕ್ಕೆ ಒಂದಿಷ್ಟು ಜಾಗ ಬಿಡಬೇಕಂತ ಒಂದು ಕಲ್ಲು ಕೂಡ ಉಳ್ಳವ್ರೆ, ಇಲ್ಲಿಂದ ಇಲ್ಲಿಗೆ ಹಾಕೋಪ್ಪ ನರಸಿಂಹ ಹೇಳ್ಕೊಂಡು ಅಂಥ ಊರಿನವ್ರನ್ನ ಅವ್ರನ್ನ ಸೇರಿಸಿ ಒಂದು ಲೆಟ್ರು ಬರ್ಸವ್ರೆ.
ಹೌದು,
ಅದು ಓಕೆ ಆದರೆ ಓಕೆ ಆಗ್ತಾ, ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ?
ಹೇಳಿದ್ರಲ್ಲ.
ನಮ್ದು ಏನೂ ಇಲ್ಲ ಸ್ವಾಮಿ, ನಾವು ಅಲ್ಲಿಗೆ ಬರುವುದು ಬಿಡ. ನೀವು ಊರಿಗೆ ಬಂದಿದ್ರು ಇವತ್ತು, ನಾವು ಅಲ್ಲಿಗೆ ಬಾ ಅಂದ್ರೆ ನಾವು ಬರಲ್ಲ.